ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿರಂತರವಾಗಿ ಕಾನೂನಿನ ಬಗ್ಗೆ ಅಪ್ಡೇಟ್ಸ್ ಬೇಕು ಅಂತ ಹೇಳಿದ್ರೆ, ನಿರಂತರವಾಗಿ ಕಾನೂನಿನ ಜ್ಞಾನ ಬೇಕು ಅಂತ ಹೇಳಿದ್ರೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವೀಡಿಯೋನ ಟಾಪಿಕ್ ಏನಂತ ಹೇಳಿದ್ರೆ, ಒಂದು ಲೋಯರ್ ಕೋರ್ಟಲ್ಲಿ ಒಂದು ಜಡ್ಜ್ಮೆಂಟ್ ಅಥವಾ ಡಿಕ್ರಿ ಆದಾಗ ಅಪೀಲ್ ಹಾಕೋದಕ್ಕೆ ಯಾವ ಯಾವ ಕೇಸ್ನಲ್ಲಿ ಎಷ್ಟೆಷ್ಟು ಟೈಮ್ ಲಿಮಿಟ್ಸ್ ಇರುತ್ತೆ, ಎಷ್ಟು ದಿನಗಳ ಒಳಗಾಗಿ ಒಂದು ಕೇಸನ್ನು ಹಾಕಬೇಕು, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಒಂದು ಕೇಸನ್ನು ಹಾಕಬೇಕಾದ್ರೆ ಎಲ್ಲದಕ್ಕೂ ಒಂದು ಅದರದ್ದೇ ಆದ ಒಂದು ಲಿಮಿಟೇಷನ್ ಇದ್ದೇ ಇರುತ್ತೆ. ಯಾಕೆಂದರೆ ಲಿಮಿಟೇಷನ್ ಇಲ್ಲದೇ ಯಾವಾಗ ಏನು ಬೇಕಾದ್ರೂ ಹಾಕೋಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಲಿಮಿಟೇಷನೇ ಇಲ್ಲ ಅಂತ ಹೇಳಿದ್ರೆ ಇವತ್ತು ಹಾಕ್ಬೇಕಾಗಿರೋ ಕೇಸನ್ನು ಒಂದು ಹತ್ತು ವರ್ಷ ಬಿಟ್ಟು ಕೇಸ್ ಹಾಕ್ತೀನಿ ಅಂತ ಹೇಳಿದ್ರೆ ಆ ಹತ್ತು ವರ್ಷ ಏನು ಟೈಮ್ ಲಿಮಿಟ್ ಇರುತ್ತೆ ಅದೆಲ್ಲ ಸುಮ್ಮನೆ ವೇಸ್ಟ್ ಆಫ್ ಟೈಮ್ ಆಗುತ್ತೆ. ಮತ್ತು ಬೇಕು ಬೇಕು ಅಂತ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಆಮೇಲೆ ಆ ಕೇಸನ್ನು ಹಾಕಂಗೆ ಆಗುತ್ತೆ. ಹಾಗಾಗಿ ಯಾವ ಒಬ್ಬ ವ್ಯಕ್ತಿಗೆ ಅವನ ಕೇಸಿನ ಮೇಲೆ ಒಂದು ಇಂಟ್ರೆಸ್ಟ್ ಇರುತ್ತೆ, ಅವನ ವ್ಯಕ್ತಿ ಆ ಕೇಸನ್ನು ನಡೆಸಲೇಬೇಕು, ಆ ಕೇಸನ್ನು ಮಾಡಲೇಬೇಕು ಅಂತ ಯಾರು ಒಂದು ಇಂಟ್ರೆಸ್ಟ್ನ ಹೊಂದಿರ್ತಾರೆ ಅವರು ಖಂಡಿತವಾಗ್ಲೂ ಏನೋ ಒಂದು ಲಿಮಿಟೇಷನ್ ಇರುತ್ತೆ, ತಕ್ಷ ತಕ್ಷಣಕ್ಕೆ ಏನು ಕೇಸನ್ನು ಹಾಕಬೇಕು ಖಂಡಿತವಾಗ್ಲೂ ಆ ಕೇಸನ್ನು ಹಾಕ್ತಾರೆ ಸ್ನೇಹಿತರೆ. ಹಾಗಾಗಿ ಎಲ್ಲ ಕೇಸಿಗೂ ಸಹ ಒಂದು ಕೇಸ್ ಫೈಲ್ ಮಾಡೋದಕ್ಕೂ ಸಹ ಲಿಮಿಟೇಷನ್ ಇರುತ್ತೆ. ಮತ್ತು ಕೇಸು ನಿಮ್ಮ ವಿರುದ್ಧ ಅಥವಾ ನಿಮ್ಮ ಪರ ಆಗುತ್ತೆ ಅಂತ ಹೇಳಿದ್ರೆ ನಂತರದಲ್ಲಿ ನೀವೇನಾದ್ರು ಒಂದು ಅಪೀಲನ್ನು ಹಾಕಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದಕ್ಕೂ ಸಹ ಒಂದು ಲಿಮಿಟೇಷನ್ ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಒಂದು ಲಿಮಿಟೇಷನ್ ಯಾವುದ್ರಲ್ಲಿ ಹೇಳ್ತಾರೆ ಅಂತ ಹೇಳಿದ್ರೆ, limitation act nineteen sixty three ಪ್ರಕಾರವಾಗಿ ಪ್ರತಿಯೊಂದು ಕೇಸಿಗೂ ಸಹ ಒಂದು ಲಿಮಿಟೇಷನ್ ಯಾವ ರೀತಿ ಇದೆ ಅಂತೇಳಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈಗ ನಿಮಗೆ ಅಪೀಲನ್ನು ಹಾಕಬೇಕು ಅಂತ ಹೇಳಿದ್ರೆ ಅಪೀಲ್ ಬಗ್ಗೆ ಯಾವ ಸೆಕ್ಷನಲ್ಲಿ ಹೇಳುತ್ತೆ ಅಂತ ಹೇಳಿದ್ರೆ ಸೆಕ್ಷನ್ ಒನ್ ಸಿಕ್ಸ್ಟೀನ್, ಅದು ನೂರ ಹದಿನಾರು, section one sixteen of limitation act nineteen sixty three ಅಲ್ಲಿ ನಿಮಗೆ ಸಂಪೂರ್ಣವಾಗಿ ಯಾವ ಯಾವ ಕೇಸಿಗೆ ಯಾವ ಯಾವ ಎಷ್ಟು ಎಷ್ಟು ದಿನಾಂಕದ ಒಳಗಾಗಿ ನೀವು ಹಾಕಬೇಕು, ಎಷ್ಟು ದಿನ ಟೈಮ್ ಲಿಮಿಟ್ಸ್ ಇರುತ್ತೆ ನಿಮಗೆ, ಟೈಮ್ ಲಿಮಿಟ್ಸ್ ಅಷ್ಟರೊಳಗಡೆನೇ ಹಾಕಬೇಕು. ಹಾಗಾಗಿ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನೀವು ಒನ್ ಸಿಕ್ಸ್ಟೀನ್ ಆಫ್ ಲಿಮಿಟೇಷನ್ ಆ್ಯಕ್ಟಲ್ಲಿ ನೀವು ನೋಡ್ ನೋಡ್ಬೋದು ಸ್ನೇಹಿತರೆ. ಇದ್ರ ಪ್ರಕಾರವಾಗಿ ನೀವು ನೋಡ್ತೀನಿ ಅನ್ನೋದಾದರೆ ಒಂದು ಲೋಯರ್ ಕೋರ್ಟಲ್ಲಿ ಒರಿಜಿನಲ್ ಸೂಟ್ ಏನು ಓ ಎಸ್ ಸೂಟ್ ಹಾಕಿರ್ತೀರ ಅಂದ್ಕೊಳ್ಳಿ, ಓ ಎಸ್ ಕೇಸ್ ಹಾಕಿರ್ತೀರ, ಓ ಎಸ್ ಕೇಸು ನಿಮ್ಮ ವಿರುದ್ಧ ಒಂದು ಆದೇಶನ ಮಾಡಿರ್ತಾರೆ ಸ್ನೇಹಿತರೆ. ಆ ಆದೇಶನ ನೀವು ಚಾಲೆಂಜ್ ಮಾಡ್ತಿ ಮಾಡಿ ಅಪೀಲ್ ಕೋರ್ಟ್ಗೆ ಅಪೀಲ್ ಹಾಕ್ತೀನಿ ಅಂತ ಹೇಳಿದ್ರೆ ರೆಗ್ಯುಲರ್ ಅಪೀಲ್, ಆರ್ ಎ ಅಂತ ಹೇಳ್ತೀವಿ ನೋಡಿ ನಾವು, ರೆಗ್ಯುಲರ್ ಅಪೀಲ್. ರೆಗ್ಯುಲರ್ ಅಪೀಲನ್ನು ಹಾಕ್ಬೇಕಾದ್ರೆ ನೀವು ಏನು ಲಿಮಿಟೇಷನ್ ಏನು ಬರುತ್ತೆ ಅಂತ ಹೇಳಿದ್ರೆ ಮೂವತ್ತು ದಿನಗಳ ಕಾಲಾವಕಾಶ ಇರುತ್ತೆ ನಿಮಗೆ from the date of order ಅಥವಾ ಡಿಕ್ರಿ. ಮೂವತ್ತು ದಿನಗಳ ಕಾಲಾವಕಾಶದ ಒಳಗಾಗಿ ನೀವು ಒಂದು ಅಪೀಲನ್ನು ಹಾಕಬೇಕಾಗತ್ತೆ. Regular appeal R A R A ಹಾಕಬೇಕು ಅಂತ ಹೇಳಿದ್ರೆ ಮೂವತ್ತು ದಿನಗಳ ಕಾಲ ಕಾಲ ಕಾಲಾವಕಾಶ ಇರುತ್ತೆ. ಆ ಮೂವತ್ತು ದಿನಗಳ ಒಳಗಾಗಿಯೇ ಸಹ ನೀವು ಒಂದು ಅಪೀಲನ್ನು ಹಾಕಬೇಕು. ಮೂವತ್ತು ದಿನ ಆದಮೇಲೆ ಏನು ಮಾಡಬೇಕು, ಹಾಕೋಕ್ಕಾಗಲ್ವ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾವು ವೀಡಿಯೋದಲ್ಲಿ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ ಯಾವ ಅರ್ಜಿಯನ್ನು ಹಾಕಬೇಕು ಲಿಮಿಟೇಷನ್ ಪೀರಿಯಡ್ ಮುಗಿದಿದ್ರೆ ಅಂತ ಹೇಳಿ ಸ್ನೇಹಿತರೆ. ನಂತರದಲ್ಲಿ ಏನಾದ್ರು ಆರ್ ಎ ಹಾಕಿದ್ದೀರಾ, ಆರ್ ಎ ಹಾಕಿದ್ಮೇಲೆ ಅಲ್ಲೂ ಸಹ ನಿಮಗೆ ಒಂದು ನಿಮ್ಮ ವಿರುದ್ಧ ಆದೇಶ ಆಯಿತು. ನಿಮ್ಮ ವಿರುದ್ಧ ಆದೇಶ ಆದಮೇಲೆ ನೀವು ಮತ್ತೆ ಹೈಕೋರ್ಟ್ಗೆ ಹಾಕಬೇಕು ಅಂತ ಹೇಳಿದ್ರೆ R S A regular second appeal ಹಾಕಬೇಕು ಅಂತ ಹೇಳಿದ್ರೆ ನಿಮಗೆ ಡಿಸ್ಟಿಕ್ ಕೋರ್ಟಿಂದ ಹೈಕೋರ್ಟ್ಗೆ ಹಾಕೋದಕ್ಕೆ ನಿಮಗೆ ನೈಂಟಿ ಡೇಸ್ ಟೈಮ್ ಇರುತ್ತೆ ಸ್ನೇಹಿತರೆ. ತೊಂಬತ್ತು ದಿನಗಳ ಕಾಲ ಕಾಲಾವಕಾಶ ಇರುತ್ತೆ ನಿಮಗೆ ಆರ್ ಎಸ್ ಎ ಫೈಲ್ ಮಾಡೋಕ್ಕೆ, ಹೈಕೋರ್ಟ್ಗೆ ಫೈಲ್ ಮಾಡೋಕ್ಕೆ. ಆ ತೊಂಬತ್ತು ದಿನಗಳ ಒಳಗಾಗಿ ನಿಮ್ಮ ಏನು ಲೋಯರ್ ಕೋರ್ಟ್ ರೆಕಾರ್ಡೆಲ್ಲ ಏನಿದೆ ಅದನ್ನೆಲ್ಲ ಪಡೆದುಕೊಂಡು ದಾಖಲಾತಿಗಳೆಲ್ಲ ತಗೊಂಡು ಹೈಕೋರ್ಟ್ನಲ್ಲಿ ನೀವು ತೊಂಬತ್ತು ದಿನಗಳ ಕಾಲಾವಕಾಶದ ಒಳಗಾಗಿ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ, ಅಪೀಲನ್ನು ಹಾಕ್ಬೋದು. ಒಂದು ವೇಳೆ ಏನಾದ್ರು ಒಂದು ಮಿಸಿಲೇನಿಯಸ್ ಅಪೀಲ್ ಅಂತ ಹಾಕ್ತೀರಿ ಅಂದ್ಕೊಳ್ಳಿ. ಮಿಸಿಲೇನಿಯಸ್ ಅಪೀಲ್ ಅಂತ ಹೇಳಿದ್ರೆ ಒಂದು ಲೋ ಲೋಯರ್ ಕೋರ್ಟಲ್ಲಿ ಸಿವಿಲ್ ಸೂಟ್ ನಡೆಸಬೇಕಾದ್ರೆ ಯಾವುದೋ ಒಂದು ಮಧ್ಯಂತರ ಅರ್ಜಿಯನ್ನು ಹಾಕಿರ್ತೀರ. Example order thirty nine rule one one two ಹಾಕಿರ್ಬೋದು ಸ್ಟೇಗೋಸ್ಕರ. ಒಂದು ಯಾರೋ ಒಬ್ಬ ನಿಮ್ಮ ವಿರುದ್ಧ ನಿಮ್ಮ ಪಕ್ಕದ ಮನೇಲಿ ಏನೋ ಒಂದು ಅನಧಿಕೃತವಾಗಿ ಒಂದು ಕಟ್ಟಡ ಕಟ್ತಾ ಇದೆ, ಅದರಿಂದ ನಿಮಗೇನೋ ತೊಂದರೆ ಆಗ್ತಾ ಇದೆ ಅಂತೇಳಿ ನೀವು ಒಂದು ಲೋಯರ್ ಕೋರ್ಟಲ್ಲಿ ಒಂದು ಅರ್ಜಿ ಹಾಕಿ ಆ ಮನೆ ಕಟ್ಟೋದನ್ನು ಸ್ಟಾಪ್ ಮಾಡಬೇಕು ಅಂತ ಹೇಳಿ ಒಂದು ಅರ್ಜಿಯನ್ನು ಹಾಕಿದ್ರೆ ಅಂಥ ಸಂದರ್ಭದಲ್ಲಿ ಏನಾದ್ರು ನ್ಯಾಯಾಲಯ ನಿಮ್ಮ ವಿರುದ್ಧ ಏನಾದ್ರು ಆದೇಶ ಮಾಡಿದ್ರೆ ನಿಮಗೆ ಸ್ಟೇ ಕೊಡಲಿಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಎಮ್ ಎ ಅಂತ ಹಾಕಬೇಕು. ಮಿಸಿಲೇನಿಯಸ್ ಅಪೀಲ್ ಅಂತ ನಾವು ಹೇಳ್ತೀವಿ, ಎಮ್ ಎ ಹಾಕಬೇಕು. ಎಮ್ ಎ ಹಾಕ್ಬೇಕಾದ್ರೆ ಅದಕ್ಕೆ ಏನು ಟೈಮ್ ಲಿಮಿಟ್ ಬರುತ್ತೆ ಅಂತ ಹೇಳಿದ್ರೆ ಲೋಯರ್ ಕೋರ್ಟಲ್ಲಿ ಏನು ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ, ರಿಜೆಕ್ಟ್ ಆದ ಮೂವತ್ತು ದಿನಗಳ ಒಳಗಾಗಿ ನೀವು ಮಿಸಿಲೇನಿಯಸ್ ಅಪೀಲನ್ನು ಹಾಕಬೇಕಾಗುತ್ತೆ ಸರಿ ಸ್ನೇಹಿತರೆ. ಅದು ಅಪೀಲ್ ಕೋರ್ಟಿಗೆ ಬರುತ್ತೆ, ಸೇಮ್ ಕೋರ್ಟಿಗೆ ಬರೋದಿಲ್ಲ. ಯಾಕಂದರೆ ಇದು ಅಪೀಲ್ ಆಗುತ್ತೆ, ಹಾಗಾಗಿ ಸೇಮ್ ಕೋರ್ಟಿಗೆ ಬರೋದಿಲ್ಲ. ಅದು ಮೇಲ್ ಕೋರ್ಟ್ ಏನು ಲೋಯರ್ ಸಿ ಜೂನಿಯರ್ ಡಿವಿಷನಲ್ಲಿ ಏನಾದ್ರು ಒಂದು ಕೇಸನ್ನು ಹಾಕಿದರೆ ಸೀನಿಯರ್ ಡಿವಿಷನ್ಗೆ ಬರುತ್ತೆ. ಒಂದು ವೇಳೆ ಸೀನಿಯರ್ ಡಿವಿಷನಲ್ಲಿ ಏನಾದ್ರು ಕೇಸನ್ನು ಹಾಕಿದರೆ ಡಿಸ್ಟಿಕ್ ಕೋರ್ಟ್ಗೆ ಬರುತ್ತೆ ಸ್ನೇಹಿತರೆ. ಒಂದು ವೇಳೆ ಒಂದು ಹೈಕೋರ್ಟಲ್ಲಿ ಸಿ ಸಿ ಆರ್ ಪಿ ಹಾಕಬೇಕು ಅಂತ ಅಂದ್ಕೊಳ್ಳಿ, ಲೋಯರ್ ಕೋರ್ಟ್ ಲೋಯರ್ ಕೋರ್ಟಲ್ಲಿ ಏನಾದ್ರು ಒಂದು ನಿಮ್ಮ ವಿರುದ್ಧವಾಗಿ ಏನಾದ್ರು ಒಂದು ಆದೇಶ ಮಾಡಿದರೆ ಅಥವಾ ಒಂದು ಒಂದು ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡಿದರೆ ಅಂಥ ಸಂದರ್ಭದಲ್ಲಿ ನೀವು ಡೈರೆಕ್ಟಾಗಿ ಹೈಕೋರ್ಟ್ಗೆ ಸಿವಿಲ್ ರಿವಿಷನ್ ಪಿಟಿಷನ್ನ ಹಾಕ್ಬೋದು. ಸಿ ಆರ್ ಪಿ ಅಂತ ಹೇಳ್ತೀವಿ, ಸಿವಿಲ್ ರಿವಿಷನ್ ಪಿಟಿಷನ್ನ ಹಾಕ್ಬೋದು ಸ್ನೇಹಿತರೆ. ಸಿವಿಲ್ ರಿವಿಷನ್ ಪಿಟಿಷನ್ ಹಾಕಬೇಕು ಅಂತ ಹೇಳಿದ್ರು ಸಹ ಅಲ್ಲಿಗೂ ಸಹ ನೈಂಟಿ ಡೇಸ್ ಟೈಮ್ ಇರುತ್ತೆ ನಿಮಗೆ ಆ ಆರ್ಡ್ರನ್ನ ಚಾಲೆಂಜ್ ಮಾಡೋಕ್ಕೆ. ಹಾಗಾಗಿ ಆ ಆರ್ಡರ್ನ ನೈಂಟಿ ಡೇಸ್ ಒಳಗಾಗಿ ಚಾಲೆಂಜ್ ಮಾಡ್ಬೋದು ಸ್ನೇಹಿತರೆ. ಒಂದು ವೇಳೆ ಆರ್ ಎಸ್ ಎ ಒಂದು ಆದೇಶ ಆಯಿತು ಅಂತ ಹೇಳ್ಕೊಳ್ಳಿ, ಆರ್ ಎಸ್ ಎ ಆದ ಆದಾಗ ನೀವು ರಿವ್ಯೂ ಪಿಟಿಷನ್ ಹಾಕಬೇಕು ಅಂತ ಹೇಳಿದ್ರು ಆಗ ಆರ್ ಎಸ್ ಎನೂ ಸಹ ರಿವ್ಯೂ ಪಿಟಿಷನ್ ಹಾಕ್ಬೋದು ನೀವು. ಆ ಆ ಸಂದರ್ಭದಲ್ಲೂ ಸಹ ನಿಮಗೆ ನೈಂಟಿ ಡೇಸ್ ಟೈಮ್ ಇರುತ್ತೆ ಸ್ನೇಹಿತರೆ. ಮತ್ತು ಏನಾದ್ರು ಒಂದು ಲೋಯರ್ ಕೋರ್ಟಲ್ಲಿ ನಿಮ್ಮ ಪರ ಡಿಕ್ರಿ ಆಗಿರುತ್ತೆ, ಪ್ರಿಲಿಮಿನರಿ ಡಿಕ್ರಿ ಆಗಿರುತ್ತೆ ಅಂದ್ಕೊಳ್ಳಿ. ಪ್ರಿಲಿಮಿನರಿ ಡಿಕ್ರಿ ಆದಮೇಲೆ ಏನು ಮಾಡ್ತೀರಾ? ಡಿಕ್ರಿ ಆಯಿತು ಅಂತ ಹೇಳ್ಬಿಟ್ಟು ನಿಮಗೆ ನಿಮ್ದು ಯಾವ ಪ್ರಾಪರ್ಟಿ ಏನು ಅಂತ ಎಲ್ಲ ನಿಮ್ಗೆ ಗೊತ್ತಾಗಬೇಕಲ್ವಾ? ಹಾಗಾಗಿ ನೀವೇನು ಮಾಡ್ತೀರಾ ಅಂದರೆ ಫೈನಲ್ ಡಿಕ್ರಿಗೆ ಹಾಕೋತೀರಾ ಸ್ನೇಹಿತರೆ. ಎಫ್ ಡಿ ಪಿ ಅಂತ ಹೇಳ್ತೀವಿ, ಫೈನಲ್ ಡಿಕ್ರಿಗೆ ಹಾಕೋತೀರಾ. ಆ ಫೈನಲ್ ಡಿಕ್ರಿ ಹಾಕಬೇಕು ಅಂತ ಹೇಳಿದ್ರೆ ಯಾವುದೇ ರೀತಿ ಟೈಮ್ ಲಿಮಿಟ್ ಇಲ್ಲ.
ಒಂದು ಡಿಕ್ರಿ ಆದ ನಂತರದಲ್ಲಿ ಒಂದು ಎಫ್ ಡಿ ಪಿಯನ್ನು ನೀವು ಯಾವಾಗ ಬೇಕಾದ್ರೂ ಹಾಕೋಬೋದು. ಆದರೆ ಆ ಎಷ್ಟು ಬೇಗ ಹಾಕ್ತೀರೋ ಅಷ್ಟು ಬೇಗ ಹಾಕೋದು ಒಳ್ಳೇದು ಸ್ನೇಹಿತರೆ. ಮತ್ತು ಏನಾದ್ರು ಒಂದು ಎಕ್ಸಿಕ್ಯೂಷನ್ ಪಿಟಿಷನ್ ಫೈಲ್ ಮಾಡ್ತೀರಾ ಅಂದ್ಕೊಳ್ಳಿ, ಲೋಯರ್ ಕೋರ್ಟಲ್ಲಿ ಯಾರೋ ಒಬ್ಬ ನಿಮಗೆ ಒಂದು ಐದು ಲಕ್ಷ ದುಡ್ಡು ಕೊಡಬೇಕಾಗಿತ್ತು, ದುಡ್ಡು ಕೊಟ್ಟು ಕೊಟ್ಟಿರಲಿಲ್ಲ, ನೀವು ಸಿವಿಲ್ ಸೂಟ್ ಹಾಕಿರ್ತೀರ, ರಿಕವರಿ ಆಫ್ ಮನಿಗೆ ಸಿವಿಲ್ ಸೂಟ್ ಹಾಕಿರ್ತೀರ ಅಂದ್ಕೊಳ್ಳಿ. ನಿಮ್ಮ ಪರವಾಗಿ ಫೈವ್ ಲ್ಯಾಕ್ ಪ್ಲಸ್ ಇಂಟ್ರೆಸ್ಟು, ಒಂದು ಲಕ್ಷ ಎರಡು ಲಕ್ಷ ಪ್ಲಸ್ ಇಂಟ್ರೆಸ್ಟ್ ಆರ್ಡರ್ ಮಾಡಿರುತ್ತೆ ಕೋರ್ಟು. ಆ ಅಮೌಂಟಿಗೆ ನೀವು ರಿಕವರಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ಬರೀ ಡಿಕ್ರಿ ಆಗಿಬಿಟ್ರೆ ನೀವು ಅವರು ಅವರು ನಿಮ್ಮ ಮನೆಗೆ ಬಂದು ದುಡ್ಡು ಕೊಡೋದಿಲ್ಲ, ನೀವು ಅದನ್ನು ವಸೂಲಿ ಮಾಡಬೇಕು. ವಸೂಲಿ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂದರೆ ಎಕ್ಸಿಕ್ಯೂಷನ್ ಪಿಟಿಷನ್ ಹಾಕಬೇಕಾಗತ್ತೆ. ಎಕ್ಸಿಕ್ಯೂಷನ್ ಪಿಟಿಷನ್ ಫೈಲ್ ಮಾಡೋಕ್ಕೆ ಎಷ್ಟು ಟೈಮ್ ಇರುತ್ತೆ ಅಂತ ಹೇಳಿದ್ರೆ, ಒಂದು ಲೋಯರ್ ಕೋರ್ಟಲ್ಲಿ ಏನೋ ಒಂದು ಆದೇಶ ಆಗಿರುತ್ತೆ, ಸಿವಿಲ್ ಸೂಟಲ್ಲಿ ಒಂದು ಆದೇಶ ಆಗಿರುತ್ತೆ, ಆದೇಶ ಆದ ಹನ್ನೆರಡು ವರ್ಷಗಳ ಕಾಲ ನಿಮಗೆ ಟೈಮ್ ಇರುತ್ತೆ ಒಂದು ಎಕ್ಸಿಕ್ಯೂಷನ್ ಪಿಟಿಷನ್ ಫೈಲ್ ಮಾಡೋಕ್ಕೆ. ಯಾವ ಕೋರ್ಟಲ್ಲಿ ಅಂದರೆ ಜೂನಿಯರ್ ಡಿವಿಷನಲ್ಲಿ ಒಂದು ಏನಾದ್ರು ಒಂದು ಆದೇಶ ಆಗಿದ್ರೆ ಅದೇ ಜೂನಿಯರ್ ಡಿವಿಷನ್ಗೆ ಒಂದು ಎಕ್ಸಿಕ್ಯೂಷನ್ ಪಿಟಿಷನ್ ಫೈಲ್ ಮಾಡಬೇಕಾಗತ್ತೆ. ಒಂದು ವೇಳೆ ಸೀನಿಯರ್ ಡಿವಿಷನಲ್ಲಿ ಏನಾರ ಒಂದು ಡಿಕ್ರಿ ಆಗಿರೋ ನಿಮ್ಮ ಪ್ರಕಾರವಾಗಿ ನೀವು ಸೀನಿಯರ್ ಡಿವಿಷನ್ಗೆ ಫೈಲ್ ಮಾಡಬೇಕಾಗತ್ತೆ. ಒಟ್ಟು ನಿಮಗೆ ಹನ್ನೆರಡು ವರ್ಷಗಳ ಕಾಲ ಒಂದು ಕಾಲಾವಧಿ ಇರುತ್ತೆ. ಅಷ್ಟರೊಳಗಡೆನೆ ನೀವು ಒಂದು ಎಕ್ಸಿಕ್ಯೂಷನ್ ಪಿಟಿಷನ್ ಫೈಲ್ ಮಾಡಿಕೊಂಡು ನಂತರದಲ್ಲಿ ಒಂದು ನಿಮ್ಮ ಹಣನ ರಿಕವರಿ ಮಾಡ್ಕೋಬೋದು ಸ್ನೇಹಿತರೆ. ಇದಿಷ್ಟು ಒಂದು ಸಿವಿಲ್ ಸೂಟಲ್ಲಿ ಒಂದು ಅಪೀಲನ್ನು ಹೋಗ್ಬೇಕಾದ್ರೆ ಲೋಯರ್ ಕೋರ್ಟಲ್ಲಿ ಜಡ್ಜ್ಮೆಂಟನ್ನು ನೀವು ಅದನ್ನು ಚಾಲೆಂಜ್ ಮಾಡಬೇಕು ಅನ್ನೋದಾದರೆ ಅಥವಾ ಒಂದು ಅಪ್ಲಿಕೇಶನ್ನ ಒಂದು ಚಾಲೆಂಜ್ ಮಾಡಬೇಕು ಅಂತ ಹೇಳಿದ್ರೆ ಇದಿಷ್ಟು ಒಂದು ಲಿಮಿಟೇಷನ್ಗೆ ಸಂಬಂಧಪಟ್ಟಂತೆ ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಆದರೆ ಒಂದು ವೇಳೆ ಆ ಲಿಮಿಟೇಷನ್ ಪೀರಿಯಡ್ ಮುಗ್ದೋಗ್ಬಿಟ್ಟಿದೆ, ಮುಂದೆ ಏನು ಮಾಡಬೇಕು ನಾನು? ಈಗ ಲೋಯರ್ ಕೋ ಒರಿಜಿನಲ್ ಸೂಟ್ ಆಗಿರುತ್ತೆ, ಅಲ್ಲಿಂದ ಆರ್ ಎ ಹಾಕ್ಬೇಕಾದ್ರೆ ಮೂವತ್ತು ದಿನ ಒಳಗಡೆ ಫೈಲ್ ಮಾಡಬೇಕಾಗಿತ್ತು, ಅಥವಾ ಆರ್ ಎ ಆದಮೇಲೆ ಹೈಕೋರ್ಟ್ಗೆ ಆರ್ ಎಸ್ ಎ ಹಾಕ್ತೀನಿ ಅಂತೇಳಿ ನೈಂಟಿ ಡೇಸ್ ಒಳಗಡೆ ಫೈಲ್ ಮಾಡಬೇಕಾಗಿತ್ತು. ಆದರೆ ಆ ನೈಂಟಿ ಡೇಸು ಅಥವಾ ತರ್ಟಿ ಡೇಸು ಮುಗ್ದೋಗ್ಬಿಟ್ಟಿರುತ್ತೆ. ಮುಂದೆ ಏನು ಮಾಡಬೇಕು? ನಾನು ಅಪ್ಲಿಕೇಶನ್ ಹಾಕೋಕ್ಕಾಗಲ್ವಾ, ನಾನು ಅಪೀಲ್ ಹಾಕೋಕ್ಕಾಗಲ್ವಾ ಅಂದರೆ ಖಂಡಿತವಾಗ್ಲೂ ಹಾಕ್ಬೋದು. ಹಾಕ್ಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಇದೇ ಸ ಲಿಮಿಟೇಷನ್ ಆ್ಯಕ್ಟಲ್ಲಿ ಸೆಕ್ಷನ್ ಫೈವ್ ಆಫ್ ಲಿಮಿಟೇಷನ್ ಆ್ಯಕ್ಟಲ್ಲಿ ನೀವು ಒಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಏನಂತ ಹೇಳಿದ್ರೆ, ಯಾವ ಕಾರಣಕ್ಕೋಸ್ಕರ ನೀವು ಲೇಟಾಗಿ ಅರ್ಜಿ ಹಾಕಿರ್ತೀರಾ, ಅಪೀಲನ್ನು ಯಾವ ಕಾರಣಕ್ಕೋಸ್ಕರ ನೀವು ಲೇಟಾಗಿ ಹಾಕಿರ್ತೀರಾ, ಆ ಕಾರಣವನ್ನು ನೀವು ಸಂಪೂರ್ಣವಾಗಿ ನ್ಯಾಯಾಲಯಕ್ಕೆ ಮನವರಿಕೆ ಮಾಡ್ಕೋಬೇಕಾಗತ್ತೆ. ಒಂದು ವೇಳೆ ನಿಮಗೇನೋ ಹುಷಾರಿರ್ಲಿಲ್ವೋ ಅಥವಾ ಬೇರೆ ಊರಲ್ಲಿದ್ದರೋ ಅಥವಾ ಇನ್ನಿತರ ಯಾವುದೋ ಒಂದು ಕಾರಣಗಳಿಂದಾಗಿ ನೀವು ಒಂದು ಅರ್ಜಿಯನ್ನು ಸಲ್ಲಿಸೋಕ್ಕಾಗಲಿಲ್ವೋ, ಅಪೀಲ್ ಹಾಕೋಕ್ಕಾಗಲಿಲ್ವೋ, ಅದನ್ನು ನೀವು ಏನು ಅಪಿಲೇಟ್ ಕೋರ್ಟ್ಗೆ ಏನು ಅಪ್ಲಿಕೇಶನ್ ಹಾಕ್ತೀರಾ, ಒಂದು ಅಪೀಲ್ ಅರ್ಜಿಯನ್ನು ಸಲ್ಲಿಸ್ತೀರಾ, ಆ ಅರ್ಜಿಯನ್ನು ಸಲ್ಲಿಸ್ಬೇಕಾದ್ರೆ ಅದ್ರ ಜೊತೆಯಲ್ಲೇ ನೀವು ಸೆಕ್ಷನ್ ಫೈವ್ ಆಫ್ ಲಿಮಿಟೇಷನ್ ಆ್ಯಕ್ಟನ್ನು ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಆ ಅರ್ಜಿಯನ್ನು ನೀವು ಯಾವ ಕಾರಣಕ್ಕೆ ನೀಡಿರ್ತೀರೋ ಆ ಕಾರಣವನ್ನು ನ್ಯಾಯಾಲಯವು ನಿಮ್ಮ ಆರ್ಗ್ಯುಮೆಂಟನ್ನು ಕೇಳಿ ಅರ್ಜಿಯನ್ನು ಪುರಸ್ಕಾರ ಮಾಡಬೇಕಾ ಅಥವಾ ರಿಜೆಕ್ಟ್ ಮಾಡಬೇಕಂತ ನೋಡಿ ನಂತರದಲ್ಲಿ ಒಂದು ನಿಮ್ಮ ಅರ್ಜಿಯನ್ನು ಪುರಸ್ಕಾರ ಆಗ್ಬೋದು ಅಥವಾ ರಿಜೆಕ್ಟ್ ಆಗ್ಬೋದು. ಹಾಗಾಗಿ ನೀವು ಒಂದು ಅಪೀಲನ್ನು ಹಾಕ್ಬೇಕಾದ್ರೆ ವಿತಿನ್ ಎ ಲಿಮಿಟ್, ಏನು ಒಂದು ಲಿಮಿಟೇಷನ್ ಆ್ಯಕ್ಟ್ ಪ್ರಕಾರವಾಗಿ ಒಂದು ಲಿಮಿಟೇಷನ್ ನೀಡಿದಾರೋ ಆ ಲಿಮಿಟೇಷನ್ ಪ್ರಕಾರವಾಗಿ ಆದಷ್ಟು ಅದರೊಳಗಡೆ ಫೈಲ್ ಮಾಡೋಕೆ ಟ್ರೈ ಮಾಡಿ. ನಂತರದಲ್ಲಿ ಫೈಲ್ ಮಾಡೋಕ್ಕೆ ಹೋಗಬೇಡಿ. ಒಂದು ವೇಳೆ ನಿಮ್ಗೆ ಏನೋ ಒಂದು ಕಾರಣಕ್ಕೆ ಯಾವುದೋ ಡಾಕ್ಯುಮೆಂಟ್ ಸಿಕ್ಕಿಲ್ಲ, ಇನ್ನಿತರ ಕಾರಣಕ್ಕಾಗಿ ಏನಾದ್ರು ಒಂದು ಅಪ್ಲಿಕೇಶನ್ನ ಫೈಲ್ ಮಾಡೋಕ್ಕಾಗಲಿಲ್ಲ, ನಂತರದಲ್ಲಿ ಮಾಡ್ತೀನಿ ಅಂತ ಹೇಳಿದ್ರೆ ಸೆಕ್ಷನ್ ಫೈವ್ ಆಫ್ ಲಿಮಿಟೇಷನಲ್ಲಿ ಕರೆಕ್ಟಾಗಿ ಒಂದು ಅರ್ಜಿಯನ್ನು ಸಲ್ಲಿಸಿ ನಂತರದಲ್ಲಿ ಫೈಲ್ ಮಾಡಿ ಅಂತ ಹೇಳ್ಬೋದು. ಇದಿಷ್ಟು Section one sixteen of Limitation Act nineteen sixty three ಪ್ರಕಾರವಾಗಿ ಒಂದು ಅಪೀಲ್ ಕೋರ್ಟ್ಗೆ ಯಾವ ಯಾವ ಒಂದು ಲಿಮಿಟೇಷನ್ ಪೀರಿಯಡ್ ಇದೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ನನ್ನ ಮುಂದಿನ ವಿಡಿಯೋದಲ್ಲಿ ಕ್ರಿಮಿನಲ್ ಕೇಸಲ್ಲಿ ಒಂದು ಅಪೀಲನ್ನು ಹಾಕ್ಬೇಕಾದ್ರೆ ಏನೆಲ್ಲ ಲಿಮಿಟೇಷನ್ ಇದೆ, ಯಾವೆಲ್ಲ ಅಪ್ಲಿಕೇಶನಲ್ಲಿ ಹಾಕಬೇಕಾಗತ್ತೆ ಅಂತೇಳಿ ಮುಂದಿನ ವಿಡಿಯೋ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದಿಷ್ಟು ಒಂದು ಅಪೀಲನ್ನು ಹಾಕೋಗೋಕ್ಕೆ ಲಿಮಿಟೇಷನ್ ಬಗ್ಗೆ ನಾನು ಹೇಳಿದ್ದೀನಿ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ Advocate vinay kumar. Thank you. ಶುಭ ದಿನ.